ಹಾಂ ಯಾ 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 ಸೈ ಸೈಕಲ್ ಇನ್ನೂ ತೀರ್ಮಾನ ಆಗಿಲ್ಲ ಅದನ್ನು ಕೋವಿಡ್ ಟೈಮಲ್ಲಿ ನಿಲ್ಲಿಸಿದ್ರು ಅದನ್ನು ಬಗ್ಗೆ ನಾನೇನು ತೀರ್ಮಾನಗಳನ್ನು ನೋಡೋಣ ಮುಂದಿನ ದಿನಿಸ್ಗಳಿ ಯೂನಿಫಾರ್ಮು ಪಠ್ಯಪುಸ್ತಕ ಪುಸ್ತಕ ಶೂಸು ಅದೆಲ್ಲ ಆನ್ ಟೈಮಿಗೆ ಗೊತ್ತೆ ಶೂಸ್ ನನ್ನ ಪ್ರಶ್ನೆನೇ ಅಲ್ಲ ಶೂಸ್ ಏನು ಮಾಡ್ತಾಯಿದ್ದೀವಿ ಎಸ್ ಡಿ ಎಮ್ ಸಿಗ್ ದುಡ್ಡು ಹಾಕೋದ್ರಿಂದ ಅವ್ರು ಆದಷ್ಟು ಬೇಗ ತೊಗೊಳ್ಬೇಕು ಪಠ್ಯ ಪುಸ್ತಕ ಮತ್ತು ಇದೆಲ್ಲರೂ ಕೂಡ ಈಗ ಒಂದು ತಿಂಗಳು ಈ ಜನ್ರಲ್ ನಾಲೆಡ್ಜು ಇದೆಲ್ಲದೂ ಕೂಡ ನಡೀತಾ ಇರ್ತದೆ ಅಷ್ಟೊಳಗೆ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಕಡೆ ಹೋಗ್ಬಿಡುತ್ತೆ ನಾಳೆಗೆಲ್ಲ ರೆಡಿ ಇದೆ ಇನ್ ಫೈವ್ ಪರ್ಸೆಂಟ್ ಏನಾರು ಇದ್ದರೆ ಅಲ್ಲಿ ನಮ್ಮ ಆಫೀಸರ್ಸ್ ಕುತ್ಕೊಂಡು ಸೆಟ್ ಮಾಡ್ತಾರೆ ಬಟ್ ವಿ ವಾಂಟ್ ಬಿ ವೆರಿ ಕ್ಲಿಯರ್ ದಟ್ ಎಲ್ಲ ಆನ್ ಟೈಮಿಗೆ ಹೋಗಬೇಕು ಅಂತ ಹೇಳಿ ನಮ್ಮ ನಮ್ಮ ಆಸೆ ಅದಾಗ್ತದೆ ಗುಣಮಟ್ಟದ ಪುಸ್ತಕ ಮತ್ತು ಯೂನಿಫಾರ್ಮ್ ಯೂನಿಫಾರ್ಮ್ ಏನಾರು ಗುಣಮಟ್ಟ ಚೆನ್ನಾಗಿಲ್ಲ ಅಂದರೆ ವಿಲ್ ಟೇಕ್ ಆ್ಯಕ್ಷನ್ ಸ್ಟ್ರಿಕ್ಟ್ಲಿ ಹಾಂ ಹಾಂ ಅದನ್ನು ಮಾಡೋಣ ಯಾವ್ಯಾವಾಗ ಬೇಕೋ ನೋಡಿಕೊಂಡು ಟೀಚರ್ಸ್ ಎಲ್ಲ ಅದು ಅದು ಏನಾಗ್ತದೆ ಸಿ ಎಂಥ ಕೆಲವು ಬದಲಾವಣೆಯನ್ನು ಮಾಡಬೇಕಾಗತ್ತೆ ನಾನು ಟೀಚರ್ಸ್ ಜೊತೆಗೆ ಮಾತಾಡಿಕೊಂಡು ಅವ್ರ ವ್ಯಾಪ್ತಿಗೆ ನಾನು ಫ್ರೀಡಮ್ ಕೊಡ್ತೀನಿ ಯಾಕೆಂದ್ರೆ ಐದು ಮಕ್ಳಿರಲ್ಲಿ ನೋ ಪುಟ್ ಬುಕ್ ಡೇ ಅಂತಲೇ ಬರೋದಿಲ್ಲ ಕೆಲವು ಸತಿ ಅದು ಇದನ್ನು ಅವ್ರ ವ್ಯಾಪ್ತಿಗೆ ಅನುಕೂಲ ಆಗ್ತಕ್ಕಂಥ ಇದರಿಂದ ಅನುಕೂಲ ಆಗುತ್ತೆ ಅಂದರೆ ಮಾಡೋಣ ತಗೊಳ್ಳಿ ಏನು ತೊಂದರೆ ನೀವ್ ಹೋಗಿ ಮಾತಾಡ್ಸ್ಕೊಳ್ಳಿ ಅವ್ರ ಹತ್ರ ನನಗೆ ಅವಶ್ಯಕತೆ ಇಲ್ಲ ನೀವು ಮರಿತೀ ಮಾತಾಡಿ ಹಾ ಹೇಳಬಿಡಿ ಹಾ ಹಾ ಮಕ್ಕಳಿಗೆ ವಿಶ್ವಾಸದಿಂದ ಬನ್ನಿ ಸರ್ಕಾರಿ ಶಾಲೆಗೆ ಬನ್ನಿ ನಿಮಗೆ ಇಷ್ಟ ಇರತಕ್ಕಂಥ ಶಾಲೆಗೆ ಬನ್ನಿ ನಾವು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ನಿಮ್ಮ ನಮ್ಮ ಇಲಾಖೆಯಿಂದ ನಿಮ್ಮ ಭವಿಷ್ಯಕ್ಕೋಸ್ಕರ ಶಿಕ್ಷಣವನ್ನು ಒಳ್ಳೆ ರೀತಿಯಲ್ಲಿ ಕೊಡ್ತಕ್ಕಂಥದ್ದನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಆಮೇಲೆ ಆಮೇಲೆ ಇವತ್ತೇನಿದೆ ಶಿಕ್ಷಣ ಇಲಾಖೆ ಇವತ್ತಿಂದ ನಾಳೆ ಇನ್ನೂ ಚೆನ್ನಾಗಿರ್ತದೆ ನಾಡು ಇನ್ನೂ ಚೆನ್ನಾಗಿರುತ್ತೆ ಅದು ಒಳ್ಳೆ ರೀತಿಯಲ್ಲಿ ಮೇಲ್ದರ್ಜೆಗೆ ಸಮಸ್ಯೆಗಳು ಜಾಸ್ತಿ ಇದಾವಿಲ್ಲ ಅಂತ ಹೇಳಲ್ಲ ಅದನ್ನ ಆದಷ್ಟು ಬೇಗ ಅನುಕೂಲ ಆಗೋ ರೀತಿಯಲ್ಲಿ ನಾವು ಪ ಒಂದು ಪರಿಹಾರವನ್ನು ಕಂಡುಕೊಂಡು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಒಂದು ಯಾರು ಯಾರು ನಾನು ಹೇಳ್ತಾ ಇದ್ದೀನಿ ನಾವು ಯಾರು ಕೂಡ ಯಾವುದೇ ಥರದ ಒತ್ತಡ ಯಾರು ಮಾಡೋಂಗಿಲ್ಲ ಅವರು ಕೂಡ ಬೇರೆಯವ್ರ ಕಡೆ ಮಾಡೋಂಗಿಲ್ಲ ಅನ್ನೋದನ್ನ ಕೆಲವು ಕಂಪ್ಲೇಂಟ್ಸೇ ಬಂದಿದೆ ಬೇರೆ ಕಡೆಗೆ ಅವರಿಗೆಲ್ಲ ಕೆಲವರಿಗೆಲ್ಲ ಅಭ್ಯಾಸ ಆಗೋಗ್ಬಿಟ್ಟಿದೆ ಹಿಂದಿನ ಸಿಸ್ಟಮಲ್ಲೆಲ್ಲ ಇದ್ದರು ಇನ್ನೂ ಕೆಲವರು ಅದೆಲ್ಲ ಸ್ಟಾಪ್ ಆಗ್ಬೇಕು ದಟ್ ಈಸ್ ನಾಟ್ ಅಲೌಡ್ ದೇ ಆರ್ ನಾಟ್ ಗೋನ್ ಗೆಟ್ ಇಂಟರ್ಫಿಯರ್ಡ್ ಇನ್ ಎನಿ ಆಫ್ ದಿಸ್ ಪೊಲಿಟಿಕಲ್ ಆಕ್ಟಿವಿಟೀಸ್ ಅವ್ರಿಗೆ ಬರೀ ಶಿಕ್ಷಣದ ಮಾತ್ರ ಅವ್ರು ಯಾವುದೇ ಕಾರಣಕ್ಕೂ ಪೊಲಿಟಿಕಲ್ ಆಕ್ಟಿವಿಟೀಸ್ ಮಾಡೋದು ಏನಾದ್ರು ಗೊತ್ತಾದರೆ ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ನ ನೂರಕ್ಕೆ ನೂರು ನಮ್ಮ ಇಲಾಖೆಯಿಂದ ತೊಗೊಳ್ತೀವಿ ಇಲ್ಲ ಇಲ್ಲ ರಾಜಕೀಯ ಹಾಂ ಹಾಂ ನಮ್ಮ ನಮ್ಮಲ್ಲಿ ಅದು ಪ್ರಾಕ್ಟೀಸ್ ಇಲ್ಲ ದಕ್ಷಿಣ ಇಲ್ಲ ನಮ್ಮ ನನ್ನ ಇಲ್ಲ ಇಲ್ಲ ನಮ್ಮ ಇದೊಳಗೆ ಆ ಥರ ಪ್ರಾಕ್ಟೀಸ್ ಇಲ್ಲ ವಿ ಆರ್ ನಾವು ಆಗಿ ಹೋಗ್ತೀವಿ ಅವ್ರ ಮತದಾರರು ಏನು ಒಳ್ಳೆಯ ತೀರ್ಮಾನ ತೊಗೊಳ್ತಾರೆ ತಗೊಳ್ಳಿ ಅದು ಮರಿಚು ಬೇಗರು ಏನೂ ಇಲ್ಲದೇ ಅವ್ರು ಗೆಲ್ತಾರೆ ಅಂತಕ್ಕಂಥದ್ದು ಅವ್ರ ಕಾರಣ ಏನು ಅಂದರೆ ಅವ್ರ ಹೋರಾಟನೇ ಅವ್ರ ಬುನಾದಿ ಅವ್ರ ಶಕ್ತಿ ಅವ್ರ ಮಾರ್ಗದರ್ಶನ ಅವ್ರ ಪರವಾಗಿ ಧ್ವನಿ ಎತ್ತಿರೋದ್ರಿಂದ ಶಿಕ್ಷಕರು ಸ್ವತಂತ್ರ ಇದ್ರೊಳಗೆ ಅವ್ರನ್ನ ಆಶೀರ್ವಾದ ಮಾಡ್ತಾರೆ ನೂರಕ್ಕೆ ನೂರು ಬಂದಿದ್ರೆ ಬಂದಿದ್ರೆ ಅದು ಎಲೆಕ್ಷನ್ ಕಮಿಷನವ್ರು ಆ್ಯಕ್ಷನ್ ತಗೊಳ್ಬೇಕು ಅದನ್ನು ಕೆಲ ಕೆಲ್ ಕೆಲ ಕಡೆ ಕೇಳಿದ್ದೀನಿ ನಾನು ಕಣ್ಣಲ್ಲಿ ಇನ್ನು ಇವತ್ತೂ ಕೂಡ ನೋಡಿಲ್ಲ ಹಂಗೇನಾರು ಆದರೆ ಎಲೆಕ್ಷನ್ ಕಮಿಷನ್ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳಿ